Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಅಕ್ಷಯ ತೃತೀಯ ದಿನದಂದು ಯಾವ ರೀತಿ ಒಂದು ಪೂಜೆಯನ್ನು ಮಾಡಬೇಕು, ಹಾಗೆ ಇದರ ಮಹತ್ವವೇನು, ಅಕ್ಷಯ ತೃತೀಯ ದಿನದ ಒಂದು ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ವಿಡಿಯೋವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ನಾನು ಯಾವ ರೀತಿಯಾಗಿ ಒಂದು ಅಕ್ಷಯ ತೃತೀಯ ಪೂಜೆಯನ್ನು ಮಾಡಿದೆ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಅಕ್ಷಯ ತೃತೀಯ ತುಂಬಾ ಮಹತ್ವವಾದಂಥ ದಿನವಾಗಿದೆ. ಅಕ್ಷಯ ತೃತೀಯ ಅಂದಾಕ್ಷಣ ನಮಗೆ ನೆನಪಿಗೆ ಬರೋದು ಚಿನ್ನ ಹಾಗೂ ಬೆಳ್ಳಿ. ಅಕ್ಷಯ ಅಂದರೆ ಎರಡು ಭಾಗ ಆಗುವಂಥದ್ದು, ದ್ವಿಗುಣ ಆಗುವಂಥದ್ದು, ಹಾಗೆಯೇ ಹೆಚ್ಚಿಸುವಂಥದ್ದು, ಈ ಒಂದು ಅರ್ಥ ಕೊಡುವಂಥದ್ದು ಅಕ್ಷಯ ತೃತೀಯ ಎಂಬ ಒಂದು ಅರ್ಥ ಫ್ರೆಂಡ್ಸ್. ಈ ದಿನದಂದು ಬಲರಾಮನು ಹುಟ್ಟಿದಂಥ ದಿನ, ಹಾಗೆಯೇ ಜಗಜ್ಯೋತಿ ಬಸವಣ್ಣನವರು ಕೂಡ ಜನ್ಮ ತಾಳಿದಂಥ ದಿನ, ಹಾಗೆಯೇ ಶ್ರೀಕೃಷ್ಣ ಪರಮಾತ್ಮನಿಗೆ ಸುಧಾಮನು ಅವಲಕ್ಕಿಯನ್ನು ತಿನ್ನಲು ಕೊಟ್ಟಂಥ ದಿನವೂ ಹೌದು. ವ್ಯಾಸ ಮಹರ್ಷಿಗಳು ಮಹಾಭಾರತವನ್ನು ರಚಿಸಿದಂಥ ದಿನವೂ ಕೂಡ ಇದಾಗಿದೆ. ಹಾಗೆ ಪರಶುರಾಮನು ಜನಿಸಿದಂಥ ದಿನವೂ ಇದಾಗಿದೆ. ಗಂಗಾಮಾತೆಯು ಭೂಮಿಯನ್ನು ಸ್ಪರ್ಶಿಸಿದಂಥ ದಿನವೂ ಇದಾಗಿದೆ. ಹಾಗೆ ಸೀತಾಮಾತೆಯು ಅಗ್ನಿಯನ್ನು ಪ್ರವೇಶಿಸಿ ತಾನು ಪವಿತ್ರಳೆಯನ್ನು ಪ್ರಕಟಿಸಿದ ದಿನವೂ ಕೂಡ ಇದಾಗಿದೆ ಫ್ರೆಂಡ್. ಹಾಗೆಯೇ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದಂಥ ದಿನವೂ ಇದಾಗಿದೆ. ಈ ದಿನದಂದು ತುಂಬಾ ಪವಿತ್ರವಾದಂಥ ದಿನವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಈ ಒಂದು ಅಕ್ಷಯ ಪಾತ್ರೆಯ ದಿನದಂದು ಚಿನ್ನ ಹಾಗೂ ಬೆಳ್ಳಿಯನ್ನು ನಾವು ಕೊಂಡುಕೊಳ್ಳಲು ಸಾಧ್ಯವಾಗದಿದ್ದರೆ ಒಂದು ಮಣ್ಣಿನ ಮಡಕೆಯನ್ನು ತಗೊಂಡು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಅದರಲ್ಲಿ ನಾವು ನಮ್ಮಲ್ಲಿ ಇದ್ದಂಥ ಒಂದು ಬೆಳ್ಳಿ ಕಾಯಿನು, ಒಂದು ಚಿನ್ನದ ಉಂಗುರ, ಹಾಗೆ ಕವಡೆ, ಗೋಮತಿ ಚಕ್ರ, ಹಾಗೆಯೇ ಕಮಲದ ಬೀಜ ಹಾಗೂ ಗುಲಗಂಜಿ, ಮುತ್ತು, ಹವಳ, ನಮ್ಮ ಹತ್ರ ಏನು ಒಂದು ವಸ್ತುಗಳಿರುತ್ತೋ ಅರಿಶಿಣ ಕೊಂಬು, ಹಾಗೆಯೇ ಒಂದು ಬಟ್ಲಡಿಕೆ ಹಾಗೂ ಲವಂಗ, ಏಲಕ್ಕಿ ಇಷ್ಟನ್ನು ಕೂಡ ನಾವು ಆ ಒಂದು ಮಣ್ಣಿನ ಮಡಕೆಯಲ್ಲಿ ಹಾಕಿ ನಮ್ಮ ಕೈಲಾದಷ್ಟು ಹಣವನ್ನು ಅದರಲ್ಲಿ ಇಟ್ಬಿಟ್ಟು ಅದಕ್ಕೆ ಪೂಜೆಯನ್ನು ಮಾಡಬೇಕು ಫ್ರೆಂಡ್ಸ್. ಪೂಜೆಯನ್ನು ಮಾಡಿಬಿಟ್ಟು ನಂತರ ಈ ಒಂದು ಅಕ್ಷಯ ತೃತೀಯ ದಿನದಂದು ನಮಗೆ ಚಿನ್ನ ಬೆಳ್ಳಿ ತರೋದಕ್ಕೆ ಸಾಧ್ಯವಿಲ್ಲ ಅಂದಾಗ ನಾವು ಇಲ್ಲಿ ಏನೇನೆಲ್ಲ ವಸ್ತುಗಳನ್ನು ಖರೀದಿ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ.
ಚಿನ್ನ ಬೆಳ್ಳಿನೇ ತರಬೇಕು ಅಂತ ಏನೂ ಇಲ್ಲ. ಚಿನ್ನ ಬೆಳ್ಳಿಯಿಂತಲೂ ತುಂಬಾ ಮಹತ್ವವಾದಂಥದ್ದು, ಮುಖ್ಯವಾದಂಥದ್ದು ಬಂದು ಇಲ್ಲಿ ನಾವು ಏನು ಆಹಾರವನ್ನು ಸೇವಿಸ್ತೀವಿ ಅದು ಬಹಳನೇ ಮುಖ್ಯ ಫ್ರೆಂಡ್ಸ್. ನೋಡಿ, ಇಲ್ಲಿ 1 kg ಕಲ್ಲುಪ್ಪು, ಬೇಳೆ ಹಾಗೂ 1 kg ಅಕ್ಕಿ, ಹಾಗೆಯೇ ಒಂದು ಬೆಲ್ಲ, ಹಾಗೆಯೇ ಎಲೆ ಅಡಿಕೆ, ಹಣ್ಣು, ಕುಂಕುಮ, ಅರಿಶಿಣ, ಹೂವು, ಇಷ್ಟನ್ನು ಮಾತ್ರ ನೀವು ಅಕ್ಷಯ ತೃತೀಯ ದಿನದಂದು ತಂದ್ರೂ ಕೂಡ ಇದು ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಮುಖ್ಯವಾಗಿ ಮನುಷ್ಯನಿಗೆ ಜೀವನದಲ್ಲಿ ಬೇಕಾಗಿರುವಂಥದ್ದು ಊಟ. ಊಟನೇ ಇಲ್ಲದೆ ಇದ್ದಾಗ ಮನುಷ್ಯ ಬದುಕಲು ಸಾಧ್ಯವಿಲ್ಲ ಫ್ರೆಂಡ್ಸ್. ಆ ಕಾರಣದಿಂದ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಸ್ವರೂಪದಲ್ಲಿ ಇರುವಂತಹ ಈ ಎಲ್ಲ ಒಂದು ಪದಾರ್ಥಗಳು ನಾವು ಅಕ್ಷಯ ತೃತೀಯ ದಿನದಂದು ಮನೆಗೆ ತಂದ್ವಿ ಅಂತಂದರೆ ಅದು ನಿಜವಾಗ್ಲೂ ಕೂಡ ನಮಗೆ ಅಕ್ಷಯವಾಗುತ್ತದೆ. ಅಂದರೆ ಅನ್ನವನ್ನು ನಾವು ಯಾವಾಗಲೂ ಕೂಡ ಮನೆಯಲ್ಲಿ ಸಮೃದ್ಧಿಯಾಗಿ ಇರುತ್ತದೆ ಫ್ರೆಂಡ್ಸ್. ಆ ಕಾರಣದಿಂದ ಚಿನ್ನ ಬೆಳ್ಳಿ ತರೋದಕ್ಕೆ ಸಾಧ್ಯವಾದವರು ಚಿನ್ನ ಬೆಳ್ಳಿಯನ್ನು ತರ್ಬೋದು. ಇಲ್ಲವಾದಲ್ಲಿ ಈಗ ನಾನು ತೋರಿಸಿದಂಥ ಒಂದು ಅನ್ನದ ಪದಾರ್ಥಗಳು, ಅಂದರೆ ನಾವು ಊಟ ಮಾಡುವಂಥ ಪದಾರ್ಥಗಳು ಮನೆಗೆ ತಂದ್ರೂ ಕೂಡ ಅದು ಕೂಡ ಅಕ್ಷಯವಾಗುತ್ತದೆ ಫ್ರೆಂಡ್ಸ್. ನೀವೇ ನೋಡ್ದಂಗೆ ಅಕ್ಷಯ ಪಾತ್ರೆ ಅಂದರೆ ಅದರಲ್ಲಿ ದ್ವಿಗುಣವಾಗುವಂಥದ್ದು. ಹಾಗಾಗಿ ಯಾವಾಗಲೂ ನಮ್ಮ ಮನೆಯಲ್ಲಿ ಸದಾ ಅನ್ನಪೂರ್ಣೇಶ್ವರಿ ಸದಾ ತುಂಬಿ ತುಳುಕಲಿ ಅಂತ ದೇವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಎಲ್ಲ ಒಂದು ಪದಾರ್ಥಗಳನ್ನು ತರಬೇಕು. ತಂದುಬಿಟ್ಟು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ, ಈ ಪೂಜೆ ಎಲ್ಲ ಮುಗಿದಾಗಿದ ನಂತರ ಮಡಕೆಯಲ್ಲಿ ನಾವು ಏನೇನೋ ಎಲ್ಲ ಒಂದು ವಸ್ತುಗಳನ್ನು ಹಾಕಿ ಇಟ್ಟಿದ್ದೀವಿ, ಆ ಎಲ್ಲ ವಸ್ತುಗಳನ್ನು ಕೂಡ ಒಂದು ಕೆಂಪು ಬಟ್ಟೆನಲ್ಲಿ ಹಾಕಿ ಆ ಎಲ್ಲ ವಸ್ತುಗಳು ಗಂಟನ್ನು ಕಟ್ಟಿ ನಮ್ಮ ಒಂದು ಬೀರುವಿನಲ್ಲಿ ಎಲ್ಲಿ ಒಂದು ಕ್ಯಾಶ್ ಬಾಕ್ಸ್ ಇರುತ್ತೋ ಆ ಕ್ಯಾಶ್ ಬಾಕ್ಸ್ನಲ್ಲಿ ಅದನ್ನು ಹಾಕಿ ಇಟ್ಟಾಗ ವರ್ಷ ಪೂರ್ತಿ ಅದು ಅಕ್ಷಯವಾದಂತೆ ಯಾವಾಗಲೂ ನಮ್ಮ ಒಂದು ಕ್ಯಾಶ್ ಬಾಕ್ಸಲ್ಲಿ ದುಡ್ಡು ಯಾವತ್ತೂ ಖಾಲಿಯಾಗೋದಿಲ್ಲ, ಯಾವಾಗಲೂ ಕೂಡ ತುಂಬದಂಗೆ ಇರುತ್ತೆ. ಆ ಕಾರಣದಿಂದ ಈ ಥರ ಒಂದು ಪೂಜೆಗಳನ್ನು ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳಿಬಿಟ್ಟು ನನ್ನ ಒಂದು ಅನುಭವದ ಪ್ರಕಾರ ನಾನು ಈ ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಫ್ರೆಂಡ್ಸ್. ಇನ್ನು ಇವತ್ತಿನ ದಿನದಂದು ಇನ್ನೂ ಕೆಲವೊಂದು ವಸ್ತುಗಳೆಲ್ಲನೂ ಕೂಡ ನಾವು ಖರೀದಿ ಮಾಡಿದ್ರೆ ಅದು ತುಂಬಾ ಪುಣ್ಯದ ಫಲ ಹಾಗೂ ಒಳ್ಳೆಯದು ಅಂತ ಕೂಡ ಹೇಳಲಾಗುತ್ತೆ. ಅದು ಏನೇನು ಅಂದರೆ, ನಾವು ಲಕ್ಷ್ಮೀ ಸ್ವರೂಪವಾದಂತಹ ಒಂದು ಪರಕೆಯನ್ನು ಕೂಡ ಖರೀದಿಸಬಹುದು. ಹಾಗೆ ದಾನದ ಧರ್ಮದಲ್ಲಿ ನಾವು ಏನೇನೆಲ್ಲ ಒಂದು ದಾನವನ್ನು ಮಾಡಬಹುದು ಅಂತಂದರೆ, ಮನುಷ್ಯನಿಗೆ ಒಂದು ಚಪ್ಪಲಿ ಆಗಿರಬಹುದು, ಅಥವಾ ಒಂದು ಕೊಡೆ ಆಗಿರ್ಬೋದು, ಅಥವಾ ಹೊದಿಸಿಕೊಳ್ಳುವಂಥ ಕಂಬಳಿ ಆಗಿರ್ಬೋದು, ಹಾಗೆಯೇ ಕುಡಿಯಲು ನೀರನ್ನು ಕೊಡುವುದಾಗಿರ್ಬೋದು, ಹಾಗೆ ತಿನ್ನಲು ಆಹಾರವನ್ನು ಕೊಡುವಂಥದ್ದಾಗಿರ್ಬೋದು. ಈ ಎಲ್ಲ ಒಂದು ಪದಾರ್ಥಗಳು ದಾನ ಮಾಡಿದ್ದಲ್ಲಿಯೂ ಕೂಡ ಆ ಒಂದು ಪುಣ್ಯದ ಫಲ ನಮಗೆ ಸಿಗೋದು ಖಂಡಿತ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಷಯ ತೃತೀಯ ದಿನದ ಮಹತ್ವವೇನು, ಹಾಗೆ ಅಕ್ಷಯ ತೃತೀಯ ದಿನದಂದು ಯಾರ್ಯಾರೆಲ್ಲ ಜನಿಸಿದ್ರು, ಏನೇನೆಲ್ಲ ಘಟನೆಗಳು ನಡೆದವು ಅನ್ನೋದರ ಬಗ್ಗೆ ನನಗೆ ತಿಳಿದಷ್ಟು ಮಟ್ಟಕ್ಕೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಾಗೆ ಅಕ್ಷಯ ತೃತೀಯ ದಿನದಂದು ನಾವು ಚಿನ್ನ ಬೆಳ್ಳಿ ತರೋದಕ್ಕೆ ಆಗದೇ ಇದ್ದ ಪಕ್ಷದಲ್ಲಿ ಏನೊಂದು ತಂದರೆ ನಮಗೆ ಒಳ್ಳೆಯ ಒಂದು ಪುಣ್ಯದ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ, ಹಾಗೆ ದಾನ ಧರ್ಮದ ಬಗ್ಗೆಯೂ ಕೂಡ ನಿಮಗೆ ವಿವರವಾಗಿ ತಿಳಿಸಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.